ಬೆಂಗಳೂರು ನಗರದ ಆರ್ಪಿಸಿ ಬಡಾವಣೆ ಹಂಪಿ ನಗರದಲ್ಲಿರುವ ಹೋಲಿ ಏಂಜಲ್ಸ್ ಐಸಿಎಸ್ಸಿ ಹೈಸ್ಕೂಲ್ ಈ ಬಾರಿಯ ಐಸಿಎಸ್ಸಿ ಬೋರ್ಡ್ ಪರೀಕ್ಷೆಯಲ್ಲಿ ಶೇಕಡಾ ನೂರು ಫಲಿತಾಂಶವನ್ನು ಪಡೆದು ಸಾಧನೆಯನ್ನು ಮಾಡಿದೆ ಹಾಗೆಯೇ ಸಂಸ್ಥೆಯ ಐಸಿಎಸ್ಸಿ ವಿಭಾಗದ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ ಈ ಸಂಸ್ಥೆಯ ವಿದ್ಯಾರ್ಥಿಗಳಾದ ಚಿನ್ಮಯಿಡಿ ನೈಂಟಿ ಸಿಕ್ಸ್ ಪಾಯಿಂಟ್ ಪೂರ್ಣಿಮಾ ಎಸ್ ನೈಂಟಿ ಸಿಕ್ಸ್ ಪಾಯಿಂಟ್ ಪರ್ಸೆಂಟ್ ಪ್ರತಿಷ್ಠಾ ಡಿ ಫೇರ್ಮರ್ ನೈಂಟಿ ರಚನಾ ಆರ್ ನೈಂಟಿ रबिया 94.80 परसेंट, वैष्णवी एस बनूर्ई 93.80 परसेंट, राजश्री एस नई पॉइंट ट्वेंटी 92.40 परसेंट, प्रणाथ कुमार पी 91.80 परसेंट, प्रतीक्षा 91.40 परसेंट, फारटी पर्सेंट यशस्वी एम ನೈಂಟಿ ಪಾಯಿಂಟ್ ಸಿದ್ಧಾಂತ್ ಕಪೂರ್ ನೈಂಟಿ ಪಾಯಿಂಟ್ ಪರ್ಸೆಂಟ್ ಸ್ಮಿತಾ ಯು ನೈಂಟಿ ಮತ್ತು ಮಧುರಾ ಎಸ್ ನೈಂಟಿ ಸೇರಿದಂತೆ ಎಲ್ಲರೂ ಉತ್ತಮ ಶ್ರೇಣಿಯ ಅಂಕಗಳನ್ನು ಪಡೆದಿದ್ದಾರೆ ಈ ಎಲ್ಲಾ ಸಾಧಕರಿಗೆ ಸಂಸ್ಥೆಯ ಪ್ರಾಂಶುಪಾಲರಾದ ಪಿ ಲೋಕೇಶ್ ಸಂಸ್ಥೆಯ ನಿರ್ದೇಶಕರಾದ ಪಿಚಂದ್ರಮೋಹನ್ ಆಗೆಯೇ ಶಿಕ್ಷಕ ವೃಂದದವರು ಹಾಗೂ ಪೋಷಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಈ ಸಂಸ್ಥೆಯು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾಗಿದ್ದು ಉತ್ತಮವಾದ ಶಿಕ್ಷಕ ವೃಂದ ಅತ್ಯಾಧುನಿಕ ಸುಸಜ್ಜಿತ ಕಂಪ್ಯೂಟರ್ ಲ್ಯಾಬ್ ಸೈನ್ಸ್ ಲ್ಯಾಬ್ ಲೈಬ್ರರಿ ಹಾಗೆಯೇ ರೂಮ್ ಸೌಲಭ್ಯವನ್ನು ಹೊಂದಿದೆ ವಿದ್ಯಾರ್ಥಿಗಳ ಉತ್ತಮವಾದ ಭವಿಷ್ಯವನ್ನು ರೂಪಿಸುವಲ್ಲಿ ಈ ಸಂಸ್ಥೆಯು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ ಎಚ್ ಪಿ ಪ್ರಾಮುಕ್ ಪಾಲ್ ಹೋಲಿ ಏಂಜಲ್ ಶಾಲೆ ಆರ್ಬಿ ಸಿ ಬಡಾವಣೆ ವಿಜಯನಗರ ಬೆಂಗಳೂರು ಫೈ ಸಿಕ್ಸ್ ಜೀರೋ ಒನ್ ಜೀರೋ ಫೋರ್ ಈ ಶಾಲೆ ಐಸಿಸಿ ವಿಭಾಗದಲ್ಲಿ ಬಂದಿದ್ದಂಥ ಒಂದು ಅತ್ಯುತ್ತಮ ಇಪ್ಪತ್ತೈದಕ್ಕೆ ಸೊ ಇಟ್ ಆಲ್ ದಿಸ್ ಕ್ರೆಡಿಟ್ ಗೋಸ್ಟ್ ದ ಟೀಮ್ ಆಫ್ ಟೀಚರ್ಸ್ ಇವಾಗ ಏನು ಈ ಶಿಕ್ಷಕರಿದ್ದಾರೋ ಈ ಒಂದು ಸ್ಟಾಫು ಒಂದು ಮ್ಯಾಡಮ್ಮು ಆಮೇಲೆ ಮಕ್ಕಳು ಮಾಡಿರೋವಂಥ ಒಂದು ಪರ್ಫಾಮೆನ್ಸು ಆಲ್ ಒಟ್ಟ ಒಟ್ಟಾರೆ ಏನಾಗಿದೆ ಅಂತ ಹೇಳಿದ್ರೆ ಸಿ ಇವತ್ತು ಈ ಒಂದು ರಿಸಲ್ಟ್ ಪಡೆದು ಬಂದು ಬಂದಿರೋವಂಥ ರಿಸಲ್ಟು ಭಾಳ ಸಂತೋಷ ಒಂದು ವಿಜಯನಗರಿಗೆ ಒಂದು ಹೆಮ್ಮೆ ಅನ್ಬೋದು ನಾವು ಯಾಕೆಂದರೆ ಮಕ್ಕಳು ಸಾವಿರಾರು ಮಕ್ಕಳು ಇಲ್ಲಿ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಾ ಇರೋದು ಈ ವಿಜಯನಗರಿಗೆ ಒಂದು ಹೆಮ್ಮೆ ಅದರಲ್ಲೂ ಇವತ್ತು ಬಂದಿರುವಂಥ ಫಲಿತಾಂಶ ಅತ್ಯುತ್ತಮ ಬಂದಿದೆ ಅಂತ ಹೇಳಿದರೆ ನಮ್ಮ ವಿಜಯನಗರಕ್ಕೆ ಒಂದು ಸಾಧನೆ ಅನ್ಬೋದು ಅದನ್ನು ಸೊ ಅದರಿಂದ ಏನಾಗುತ್ತೆ ಅಂದರೆ ಮುಂದಿನ ಪೀಳಿಗೆ ಈ ಮಕ್ಕಳು ಒಂದೊಳ್ಳೆ ವಿದ್ಯಾರ್ಥಿಗಳಾಗಿ ಆಗಿ ಒಂದೊಳ್ಳೆ ಅತ್ಯುತ್ತಮ ಒಂದು ಸ್ಥಾನಕ್ಕೆ ಹೋದರೆ ಅದೇ ನಮಗೆ ಸಂತೋಷವಾದಂಥ ಒಂದು ಸಂಗತಿ ಸೊ ಇನ್ನು ನಾನು ಇನ್ನೇನು ಹೆಚ್ಚಾಗಿ ಹೇಳೋಕ್ಕಾಗಲ್ಲ ಯಾಕೆ ಆಲ್ರೆಡಿ ಪೇರೆಂಟ್ಸ್ ಅವರೆಲ್ಲ ಇಂಟರ್ವ್ಯೂ ಮಾಡಿದ್ದಾರೆ ಸೊ ಮಾಡಿರೋದ್ರ ಮೇಲೆ ಪೇರೆಂಟ್ಸ್ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟಿರೋದಂಗೆ ನಮಗೆ ಅದೊಂದು ಒಂದು ಮೋಟಿವೇಶನ್ ಅನ್ಬೋದು ಇವತ್ತೇನು ಶಾಲೆ ಇವತ್ತು ನಾವು ನಮ್ಮ ಬೆಂಕಟ್ಟುವಂಥ ಪೇರೆಂಟ್ಸು ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ನಾವೇನು ಹೇಳೋಕ್ಕಾಗಲ್ಲ ಸೊ ಥ್ಯಾಂಕ್ ಯು ಟು ಆಲ್ ಟೀಚರ್ಸ್ ಮೈ ಪೇರೆಂಟ್ಸ್ ಆ್ಯಂಡ್ ವೆಲ್ವಿಶರ್ಸ್ ಆಫ್ ದ ಇನ್ಸ್ಟಿಟ್ಯೂಷನ್ ಥ್ಯಾಂಕ್ ಯು ನಾನಿಲ್ಲಿ ಎಂಟನೇ ತರಗತಿಯಿಂದ ಓದುತ್ತಿದ್ದೆ ಈ ಶಾಲೆ ಬೇರೆ ಶಾಲೆಕ್ಕಿಂತ ನನಗನ್ಸಿದ ಮಟ್ಟಿಗೆ ನನಗನ್ಸಿದ ಪ್ರಕಾರ ತುಂಬ ಚೆನ್ನಾಗಿದೆ ಇಲ್ಲಿ ನಾವು ಯಾವಾಗಲೇ ಯಾವಾಗಾದರೂ ಏನೇ ಡೌಟ್ಸ್ ಕೇಳಿದ್ರು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಲೈಕ್ ಕ್ಲಾಸ್ ಹವರ್ಸ್ಗಿಂತ ಬಿಟ್ಟು ಲಂಚ್ ಬ್ರೇಕಲ್ಲಿ ಹೋದ್ರೂ ಅವಾಗೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ನಮಗೆ ಪ್ರೀ ಬೋರ್ಡ್ಸ್ಗಿಂತ ಮುಂಚೆ ಎಲ್ಲ ಪೋರ್ಷನ್ಸ್ನ ಮುಗಿಸ್ಬಿಟ್ಟು ಎಷ್ಟೊಂದು ಸಲ ರಿವಿಷನ್ ಕೂಡ ಮಾಡಿದ್ದಾರೆ ಅದು ನಮ್ಮ ಬೋರ್ಡ್ಸ್ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗಿತ್ತು ನಮ್ಮ ಬೋ ಪ್ರೀ ಬೋರ್ಡ್ಸ್ಗಿಂತ ತುಂಬಾ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿಸಿದ್ದಾರೆ ಅದೆಲ್ಲ ಸೇರಿಬಿಟ್ಟು ನಮಗೆ ತುಂಬ ಕಾನ್ಫಿಡೆಂಟ್ ಫೀಲ್ ಆಗಿತ್ತು ಬೋರ್ಡ್ಸ್ ಎಕ್ಸಾಮ್ ಬರೆಯೋಕ್ಕೆ ಸೊ ಇದೆಲ್ಲ ಟೀಚರ್ಸ್ದು ಸಪೋರ್ಟ್ ಮತ್ತು ಮ್ಯಾನೇಜ್ಮೆಂಟ್ ಅದೆಲ್ಲ ಏನು ಎಲ್ಲ ಸಪೋರ್ಟ್ ಮಾಡಿದ್ದಾರಲ್ಲ ಅದೆಲ್ಲ ಸೇರಿಬಿಟ್ಟೆ ನನ್ನದು ಬೋರ್ಡ್ಸ್ ಎಕ್ಸಾಮ್ ಇಸ್ ಚೆನ್ನಾಗಿರೋದು ಇವನ್ ಪೇರೆಂಟ್ಸ್ ಸಪೋರ್ಟ್ನೂ ಚೆನ್ನಾಗಿ ಮುಖ್ಯನೇ ಇತ್ತು ಸೊ ನನ್ನ ಈ ಸ್ಕೂಲ್ ನನಗಂತೂ ತುಂಬ ಇಷ್ಟ ತುಂಬಾ ಇಷ್ಟ ಆಯಿತು ಬಿಟ್ಟು ಹೋಗ್ತಿದ್ದೀನಿ ಅಂತ ತುಂಬ ಫೀಲ್ನೂ ಆಗ್ತಾಯಿದೆ ನನ್ನ ಮಗನೂ ಮೊದಲು ಇದೇ ಶಾಲೆಯಲ್ಲಿದ್ದ ಒಂದು ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಇವಳು ಎಲ್ ಕೆ ಜಿ ಯು ಕೆ ಜಿ ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಇಲ್ಲೇ ಮಾಡಿಬಿಟ್ಟು ಮತ್ತು ನಮಗೆ ಬೇರೆ ಒಂದು ಬೇರೆ ಸಿಟಿಗೆ ಹೋಗೋಕ್ಕೆ ಒಂದು ಚಾನ್ಸ್ ಬಂದಿದ್ದರಿಂದ ಹೋಗಿದ್ವಿ ಏಳ್ತಕ್ಕೆ ಮತ್ತೆ ಮಂದ ಇಲ್ಲೇ ಬಂದಾಗ ನನಗೆ ಇದೇ ಸ್ಕೂಲು ಇರಲಿ ಇದೇ ಬೆಟ್ರ್ ಸ್ಕೂಲು ಯಾಕೆ ನನ್ನ ಮಗನ ಪರ್ಫಾಮೆನ್ಸು ನೋಡಿದ್ದೆ ಇವಳದು ಫಸ್ಟ್ ಸ್ಟ್ಯಾಂಡರ್ಡ್ ನೋಡಿದ್ದೆ ಇಲ್ಲಿದೆಲ್ಲ ಒಳ್ಳೆ ಒಂದು ಸ್ಟ್ರಕ್ಚರ್ ಆಯಿತು ಟೀಚರ್ಸ್ ಪರ್ಫಾರ್ಮೆನ್ಸ್ ಆಯಿತು ಇಲ್ಲಿ ಒಂದು ಮ್ಯಾನೇಜ್ಮೆಂಟ್ ಯಾವ ರೀತಿ ಕೇರ್ ತಗೋತಾರೆ ಇದೆಲ್ಲ ನೋಡಿಬಿಟ್ಟು ನನಗೆ ಇದೇ ಸ್ಕೂಲು ಬೇಕು ಅಂತ ನಾನು ಇದೇ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿದೆ ಮಾಡಿದ್ದಕ್ಕೆ ನನಗೆ ನನ್ನ ನಂಬಿಕೆ ಸುಳ್ಳಾಗಲಿಲ್ಲ ಅವಳಿಂದ ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದು ನನಗೆ ಇವತ್ತು ಸಿಕ್ಕಿದೆ ಒಳ್ಳೆಯ ಮಾರ್ಕ್ಸ್ ಜೊತೆ ಒಳ್ಳೆ ಕಲ್ಚರು ಕಲಿಸ್ಕೊಟ್ಟಿದ್ದಾರೆ ನನ್ನ ಮಗಳಿಗೆ ಅದು ಒಂದು ತುಂಬ ಹೆಮ್ಮೆ ವಿಷಯ ಅದೇ ಒಂದು ಸಂತೋಷ ಆಗ್ತಾ ಇದೆ ಆ್ಯಕ್ಚುಲಿ ನಮ್ಗಿಂತ ಟೀಚರ್ಸ್ ಜಾಸ್ತಿ ಹಾರ್ಡ್ ವರ್ಕ್ ಆಗ್ತಾರೆ ಅವ್ರ ಗೈಡೆನ್ಸ್ ಮೂಲಕ ಮಾಡೋದ್ರಿಂದ ನಮಗೆ ಮಾಡ ನಮಗೆ ಕ್ರಾ ಈ ಟೆನ್ಷನ್ ಅಷ್ಟು ಇರಲಿಲ್ಲ ಲೈಕ್ ದೇ ರಿಯಲಿ ಹೆಲ್ಪ್ ಡಸ್ ಅ ಲಾಟ್ ಏನೋ ಎಕ್ಸಾಮ್ ಅನ್ನೋ ಟೆನ್ಷನ್ ಆ ಥರ ಇರಲಿಲ್ಲ ಬಿಕಾಸ್ ವಿ ಆರ್ ರಿಯಲಿ ವೆಲ್ ಪ್ರಿಪೇರ್ಡ್ ಸೊ ರಿವಿಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ಲೈಕ್ ತ್ರೀ ಟು ಫೋರ್ ಟೈಮ್ಸ್ ರಿವಿಷನ್ ಮತ್ತು ಕ್ವಶನ್ ಪೇಪರ್ ಸಾಲ್ವಿಂಗ್ ಅವ್ರ ವೇ ಆಫ್ ಟೀಚಿಂಗ್ ಲೈಕ್ ಯಶ್ ಎಷ್ಟು ಸಲ ಡೌಟ್ ಕೇಳಿದ್ರು ಲೈಕ್ ದೆಲ್ ಪೇಷೆಂಟ್ಲಿ ಟೀಚ್ ಯು ಇಂಗ್ಲೀಷಲ್ಲಾಗಲಿ ಕನ್ನಡದಲ್ಲಾಗಲಿ ಯಾ ಲೈಕ್ ಟು ಮೇಕ್ ಯು ಕಂಫರ್ಟಬಲ್ ಸೊ ಅದರಿಂದ ನನಗೆ ಈ ಥರ ಹೋಗಿ ಹೇಳ್ದಂಗೆ ಟೀಚರ್ಸೇ ಎಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ರು ಮ್ಯಾಕ್ಸಿಮಮ್ ನಾವು ಪೇರೆಂಟ್ಸಾಗಿ ಸಪ್ರೇಟಾಗಿ ಏನು ಕೇರ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ ಮಿನಿಮಮ್ ಏನು ಮಾಡಬೇಕು ಮಾಡಿದ್ವಿ ಸೊ ಅವ್ರು ಕಂಫರ್ಟಬಲ್ ಆಗಿ ಕಾಲೇಜ್ ಸ್ಕೂಲಲ್ಲಿ ಏನೇನು ಓದಿದ್ದಾರೆ ಏನೇನು ಅವಶ್ಯಕತೆ ಇದೆ ಸ್ಕೂಲಲ್ಲಿ ಅದೆಲ್ಲ ಸಿಗ್ತಿತ್ತು ಅವರು ಎಲ್ಲ ಹೆಲ್ಪ್ ಮಾಡ್ತಾರೆ ಎಲ್ಲ ಸ್ಟಾರ್ಟಿಂಗಿಂದ ಎಲ್ಲ ಎಕ್ಸ್ಪ್ಲೇನೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತೆ ಎಷ್ಟೊಂದು ಟೆಸ್ಟ್ ಎಕ್ಸಾಮ್ ಎಲ್ಲ ಬರುತ್ತೆ ಅಲ್ಲಿ ಓದ್ ಅಲ್ಲಿ ಚೆನ್ನಾಗಿ ಓದ್ಕೊಂಡು ಓದ್ಕೊಂಡು ಹೋದ್ರೆ ಅದೇ ಎಕ್ಸಾಮ್ ಬೋರ್ಡ್ ಎಕ್ಸಾಮ್ಗಿಂತ ಮುಂಚೆನೇ ಎಷ್ಟೊಂದು ಆಲ್ಮೋಸ್ಟ್ ಎಲ್ಲ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆಗೋಗಿರುತ್ತೆ ಸೊ ಬೋರ್ಡ್ ಎಕ್ಸಾಮ್ಗೇನು ಟೆನ್ಷನ್ ಇದೆಲ್ಲ ಹಾಲಿಡೇಸ್ ಇದ್ರೂ ನಮ್ಗೆ ಅಷ್ಟೊಂದು ಒಂದು ಫುಲ್ ಟೆಕ್ಸ್ಟ್ ಬುಕ್ ಮುಗಿಸ್ಬೇಕು ಅನ್ನೋ ಥರ ಇರಲ್ಲ ಏನೂ ಆಲ್ಮೋಸ್ಟ್ ರಿವಿಷನ್ ಮಾಡಿಕೊಂಡು ಮಾಡ್ಬೋದು ಅದಕ್ಕೆ ಎಲ್ಲದನ್ನೂ ಏನೋ ಕ್ವೆಶನ್ಸ್ ಇದನ್ನು ಹೆಲ್ಪ್ ಮಾಡ್ತದೆ ಸಾಲ್ವಿಂಗ್ ಪೇಪರ್ಸನ್ನು ಸಾಲ್ವ್ ಮಾಡ್ತಿದ್ವಿ ಸೊ ಅದಕ್ಕೆ ಅದರಿಂದ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು ಅಂತಲೂ ಗೊತ್ತಾಯಿತು ಅದೆಲ್ಲ ಖಂಡಿತ ಹೆಲ್ಪ್ ಆಯಿತು ಈ ಮಾರ್ಕ್ಸ್ ಬರೆಯೋದಕ್ಕೆ ಅಂತ ನನ್ನ ನನಗನ್ಸುತ್ತೆ ಟೀಚರ್ಸು ನಾವು ಬಿಲ್ಡಿಂಗ್ ನೋಡಿ ಸೇರಿಸಿಲ್ಲ ಮತ್ತೆ ಟೀಚರ್ಸ್ ನೋಡಿ ಸೇರಿಸಿದ್ವಿ ತುಂಬ ಒಳ್ಳೆ ಟೀಚರ್ಸ್ ಇದನ್ನು ಒಲಿಯಂಜಲ್ ಸ್ಕೂಲಲ್ಲಿ ಹೇಳ್ಕೋಬೇಕು ಅಂದರೆ ತುಂಬ ಒಳ್ಳೆ ಟೀಚರ್ಸು ಮತ್ತು ಅಲ್ಲೆಲ್ಲ ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ ಎಚ್ ಎಮ್ ಎಮ್ ಆಗಲಿ ಪ್ರಿನ್ಸಿಪಲ್ ಸರ್ ಆಗಲಿ ಎಲ್ಲವನ್ನೇ ತುಂಬ ಚೆನ್ನಾಗಿದೆ ಆದ್ದರಿಂದ ನಾವು ನಮಗೆಲ್ಲ ಸೌಕರ್ಯ ಇರೋದರಿಂದ ಹೋಲಿಯಂಜಲ್ ಸ್ಕೂಲಿಗೆ ಆಯ್ಕೆ ಮಾಡ್ತೀವಿ ಮಗು ಈ ಒಂದು ಅಂಕವನ್ನು ಪಡ್ಕೊಂಡಿದ್ದಕ್ಕೆ ಅದರ ಬಗ್ಗೆ ಏನು ಹೇಳ್ತೀನಿ ಅವ್ಳು ತುಂಬ ಓದ್ತಾ ಕಷ್ಟಪಟ್ಟು ಓದ್ತಾ ಇದ್ಳು ಮತ್ತು ಟೀಚರ್ಸ್ಗಳು ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ಅದರಿಂದ ಎಲ್ಲೆವಲ್ ಅದೇ ಅವರು ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿದೆ ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ತಂದೆ ತಾಯಿನೂ ತುಂಬ ಸಪೋರ್ಟ್ ಮಾಡಿದ್ರು ಎಕ್ಸಾಮ್ ಟೈಮಲ್ಲಿ ತುಂಬ ಏನೇನು ಬೇಕಾಗಿತ್ತು ಅವರೆಲ್ಲ ಕೊಡಿಸೋದು ಮತ್ತು ಟೀಚರ್ಸ್ ಕಡೆಯಿಂದ ತುಂಬ ಎಫರ್ಟ್ ಇದೆ ನಮ್ಮದು ಎಫರ್ಟ್ ಇದೆ ಸೇಮ್ ಇವಾಗ ಎಲ್ಲ ಟೀಚರ್ಸ್ ಅವರಿಂದ ಜಾಸ್ತಿ ಇರೋದು ಎಫರ್ಟ್ ಇರೋದು ಆ್ಯಂಡ್ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಮಾಡ್ತು ನಮಗೆ ಎಕ್ಸಾಮ್ ಟೈಮಲ್ಲಿ ತುಂಬ ಹೆದರಿಕೆ ಮಾಡ್ಕೋಬೇಡಿ ಅಂತ ಟೀಚರ್ಸ್ ಹೇಳ್ತಾ ನಮ್ಮನ್ನ ಓದಿಸ್ತಾ ತುಂಬ ಒಳ್ಳೆಯ ಕೆಲಸ ಮಾಡುವ ನಮಗೆ ತುಂಬ ಸಂತೋಷ ಆಯಿತು ನಮಗೆ ಈ ಮಾರ್ಕ್ಸ್ ಬಂದಿದ್ದಕ್ಕೆ ಚೆನ್ನಾಗಿದೆ ಶಿಕ್ಷಕರ ಬಗ್ಗೆ ಹೇಳಬೇಕು ಏನು ಹೇಳೋ ಅಂತ ಅಷ್ಟು ಚೆನ್ನಾಗಿದೆ ಒಳ್ಳೆ ಮಾರ್ಕ್ಸು ಬಂದಿದೆ ಆಮೇಲೆ ಬಂದ್ಬಿಟ್ಟು ಒಳ್ಳೆ ಇದು ಮಾಡ್ತಾವೆ ಪಾಠ ಹೇಳೋದಾಗಿಲ್ರಿ ಎಲ್ಲ ಚೆನ್ನಾಗಿದೆ ಪೂಲ್ ಮ್ಯಾನೇಜ್ಮೆಂಟ್ ಹ್ಯಾಸ್ ಹೆಲ್ಪ್ ವೆರಿ ಮಚ್ ಲೈಕ್ ಆಲ್ ವರ್ಕ್ ಲೈಕ್ ಆಲ್ ದಿಸ್ ಟೀಚರ್ಸ್ solving our doubts or using projectors so that we can understand better handing us the computer so that we can code and learn ourselves uh, in the class as well using different methods so that the students could understand better providing extra classes uh, bringing experts so that we could understand solving our doubts all the possible giving us all the possible questions providing us with uh, numerous papers so that we could solve books that we could help like uh, all the previous years papers and everything they have provided us with everything like all the teachers whatever they have given us the guidance what all we followed their uh, things that because of that I guess uh, this is a good result for talking about very <laughs> happy if i say the whole efforts was the teachers because from the day one they were helping us from the uh, like ninth standard only we were, we had started preparing about the 10th and uh, at the last we even had faculty classes which helped us a lot in mathematics and also we were provided with enormous papers projectors the different way of teaching ವಿಚ್ ಹೆಲ್ಪ್ ಮೀ ಅಲಾಟ್ ಆ್ಯಂಡ್ ಈವನ್ ಐ ವಾಸ್ ವೆರಿ ಐ ಹ್ಯಾಡ್ ಮೆನಿ ಡೌಟ್ಸ್ ಟಿಲ್ ದಂಡ್ ಐ ಕ್ಲಾರಿಫೈಡ್ ಆಲ್ ದೌಟ್ಸ್ ಇನ್ ಸ್ಕೂಲ್ ವಿತೌಟ್ ಎನಿ ಎಕ್ಸ್ಟ್ರಾ ಕ್ಲಾಸಸ್ ಆರ್ ಲೈವ್ ಸ್ಟ್ರೀಮ್ಸ್ ವಿಚ್ ಇಸ್ ಅಟೆಂಡ್ ರೈಟ್ ನೌ ಬಟ್ ಟೀಚರ್ಸ್ ಹೆಲ್ಪ್ ಮೀ ಆ್ಯಂಡ್ ಆಲ್ಸೋ ದ ಸಪೋರ್ಟ್ ಆಫ್ ಮೈ ಪ್ಯಾರೆಂಟ್ಸ್ ಬಿಕಾಸ್ ವಿತೌಟ್ ದ ಸಪೋರ್ಟ್ ಐ ಕುಡ್ ನಾಟ್ ಅಚೀವ್ ದಿಸ್ ರಿಸಲ್ಟ್ ಐ ಕ್ಯಾಂಟ್ ಎಕ್ಸ್ಪೆಕ್ಟ್ ಸೊ ಇಟ್ಸ್ ಆಲ್ ದ ಥ್ಯಾಂಕ್ಸ್ ಫಾರ್ ದ ಟೀಚರ್ಸ್ ಆ್ಯಂಡ್ ಪ್ಯಾರೆಂಟ್ಸ್ ಆ್ಯಂಡ್ ಈವನ್ ದ ಸ್ಕೂಲ್ ಮ್ಯಾನೇಜ್ಮೆಂಟ್ ಶಾಲೆ ತುಂಬ ಚೆನ್ನಾಗಿದೆ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ फ्यूचर कमिंग स्टूडेंट्स के इस स्कूल मारी या एजुकेशन चना आई लाइक द बेस्ट एंड दिस इज बेस्ट स्कूल इन विजयनगर ನಿಮಗೆ ಬಿಗಿನಿಂಗ್ ಆಫ್ ದ ಇಯರಿಂದ ಟೀಚರ್ಸ್ ಹೆಲ್ಪ್ ಇದೆ ನಾವು ಟೈಮ್ ಟೇಬಲ್ ಎಲ್ಲ ಪ್ರಿಪೇರ್ ಮಾಡೋದಕ್ಕೆ ಮತ್ತು ಸಪೋರ್ಟಿಗೆ ಟೀಚರ್ಸ್ ಹೆಲ್ಪ್ ಮಾಡಿದ್ರು ಮತ್ತು ನಮಗೆ ಪ್ಲಸ್ ಪಾಯಿಂಟ್ ಏನಾಯಿತು ಅಂದರೆ ನವೆಂಬರ್ವರೆಗೂ ನಮ್ಮದು ಎಲ್ಲ ಸಿಲೆಬಸ್ ಎಲ್ಲ ಮುಗಿಸ್ಬಿಟ್ಟಿದ್ರು ಅದರ ಆಮೇಲೆ ಟೀಚರ್ಸ್ ದೇ ಸೋಲ್ಲಿ ಇನ್ವೆಸ್ಟೆಡ್ ದ ಟೈಮ್ ಆನ್ ಸಾಲ್ವಿಂಗ್ ಪೇಪರ್ಸ್ ಆ್ಯಂಡ್ ಆಲ್ಸೋ ದೇ ಕ್ರಿಯೇಟೆಡ್ ಅನ್ ಎಕ್ಸಾಮ್ ಎನ್ವೈರ್ಮೆಂಟ್ ಫಾರ್ ಅಸ್ ವಿಚ್ ಹೆಲ್ಪ್ಡಸ್ ಇನ್ ದಿ ಲಾಂಗ್ ರನ್ ಬಟ್ ಈ ತಾಯಿ ಇಲ್ದರೆ ಮಕ್ಕಳು ಬೆಳಿಗ್ಗೆ ಆಗಲ್ಲ ಸೊ ಎಚ್ ಎಮ್ ಲೈಕ್ ಎ ತಾಯಿ ಓನ್ಲಿ ಸೊ ಇದಕ್ಕಿಂತ ಜಾಸ್ತಿ ನಾವು ಏನು ಹೇಳ ಆಗೋಲ್ಲ ಅವರು ಟೈಮ್ ಟೈಮಲ್ಲೇ ಅವ್ರಿಗೆ ಗೈಡೆನ್ಸ್ ಮಾಡಿದ್ದಾರೆ ಹಿಂಗೆ ಓದಬೇಕು ಏನು ಮಾಡಬೇಕು ಟೈಮಲ್ಲಿ ಹಿಂಗೆ ಯುಟಿಲೈಸ್ ಮಾಡಬೇಕು ಇಂಪಾರ್ಟೆಂಟ್ ಏನಿದೆ ಅದೆಲ್ಲ ಓದೋದಕ್ಕೆ ನನ್ನ ಮಕ್ಕಳು ಇದೆಲ್ಲ ಅಚೀವ್ ಮಾಡಿರೋದು ಸೊ ನಮ್ಮ ಟೀಚರ್ಸ್ ಅವ್ರಿಗೆ ಪ್ರಿನ್ಸಿಪಲ್ ಅವ್ರಿಗೆ ಸ್ಪೆಷಲಿ ನಮ್ಮ ಎಚ್ ಎಮ್ ಅವ್ರಿಗೆ ತುಂಬ ಥ್ಯಾಂಕ್ಸು ಟೀಚರ್ಸ್ ಎಲ್ಲ ಡೇ ಒನ್ನಿಂದನೇ ನಮ್ಮಲ್ಲಿ ಇದು ವೆಫರ್ಸ್ ಆಗ್ತಿದ್ದಾರೆ ಪ್ಲಸ್ ಅವ್ರು ಯಾವತ್ತೂ ನಮ್ಮಲ್ಲಿ ಗಿವ್ ಅಪ್ ಮಾಡಿಲ್ಲ ಕಡಿಮೆ ಬಂದರೇನು ಹೇಳ್ತಾರೆ ಕಡಿಮೆ ಬಂದಿಲ್ಲ ಅಂದ್ರೇನು ಹೇಳ್ತಾರೆ ಆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಎಲ್ಲರೂ ಓದಬೇಕು ಹೆಂಗೆ ಎಲ್ಲರೂ ಪಾಸ್ ಆಗಬೇಕು ನೈಂಟಿ ಮೇಲೆ ಬರೋ ಇನ್ನೂ ಜಾಸ್ತಿ ಬರಬೇಕಂತ ಎಲ್ಲ ರೆಫರ್ಸ್ ತುಂಬ ಹಾಕಿದ್ದಾರೆ ಸಪೋರ್ಟ್ ಮಾತ್ರ ತುಂಬ ಮಾಡಿದ್ದಾರೆ ಆಮೇಲೆ ಪೇರೆಂಟ್ಸು ಸಪೋರ್ಟ್ ಆಬ್ವಿಯಸ್ಲಿ ಇರಲೇಬೇಕು ಸರ್ ಹಾಂ ಸರ್ ಆಮೇಲೆ ಸ್ಟಡಿ ಮೆಟೀರಿಯಲ್ ಎಲ್ಲ ಅಫ್ಕೋರ್ಸ್ ಭುವನ ಮ್ಯಾಮ್ ಅಂತಿದ್ದಾರೆ ಕಂಪ್ಯೂಟರ್ ಟೀಚರ್ ಅವರು ತುಂಬ ಚೆನ್ನಾಗಿರೋದು ಗೈಡೆನ್ಸ್ ಕೊಟ್ಟಿದ್ದಾರೆ ಸರ್ ನಿಜವಾಗ್ಲೂ ಅವ್ರ ಬಗ್ಗೆ ಇನ್ನೊಂದು ಮಾತಿಲ್ಲ ಅದೇ ಹೇಳೋದ್ನಲ್ಲ ನನ್ನ ಮಗ ಎಲ್ ಕೆ ಜಿ ಇದ್ದಾಗೇ ನಿಮ್ಮ ಮಗ ಟೆಂತಲ್ಲಿ ಬೋರ್ಡ್ ಮೇಲೆ ಬರೋ ಹಾಗೆ ನಾನು ಮಾಡ್ತೀನಿ ನೀವು ಹೆದ್ರಬೇಡಿ ಅಂತ ಎವ್ರಿ ಟೈಮ್ ನಾನು ಅವ್ರು ಮೀಟ್ ಮಾಡ್ದಂಗಿಲ್ಲ ಅವ್ರು ಅದೇ ಮಾತು ಅನ್ನೋರು ಇವನ್ ಇಲ್ಲಿ ಏನಂದರೆ ಮಕ್ಳಿಗೆ ಏನು ವೀಕ್ನೆಸ್ ಇರಲಿ ಅದು ಪೇರೆಂಟ್ಸ್ಗೆ ಹೇಳೋದಿಲ್ಲ ಅವರು ಮುಂದೆ ಬರಬೇಕಂತ ಅದನ್ನು ಎಫರ್ಟ್ ಹಾಕ್ತಾನೆ ಇರ್ತಾರೆ ಸೊ ಎಲ್ಲ ಟೀಚರ್ಸರು ತುಂಬ ಎಫರ್ಟ್ ಹಾಕಿದ್ದಾರೆ ತಾಯಿ ಅಂದ್ರ ಥರ ನೋಡ್ಕೊಂಡಿದ್ದಾರೆ ನನಗೆ ಅದು ಒಂದು ತುಂಬ ಗರ್ವದ ಮಾತು ಯಾರು ಇವನು ವೀಕ್ನೆಸ್ ಮತ್ತೆ ಸ್ಟೂಡೆಂಟ್ ವೀಕ್ನೆಸ್ ಯಾರೂ ಹೇಳ್ಕೊಳ್ಳಲ್ಲ ಸೊ ಅದು ಒಂದು ಗ್ರೇಟ್